ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭರವಸೆ ಮೂಲಕ ಹಲವಾರು ಜನರ ಜೀವನದಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ತಂದಂತಹ ಸಾರ್ಥಕತೆ ನಮ್ಮದು. ಬಹಳಷ್ಟು ಜನ ವರ್ಕ್ಶಾಪ್ಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಆಸಕ್ತರಾಗಿದ್ದೀರಿ. ಖಂಡಿತ ಅಂಥ ಮಾಹಿತಿಗಳನ್ನು ಕೂಡ ಇಲ್ಲಿ ವಿಡಿಯೋದ ಮೂಲಕವೇ ಹಂಚ್ಕೊಳ್ತೀವಿ. ಜೊತೆಗೆ ನಿಮ್ಮ ಮೊಬೈಲ್ ಸಂಖ್ಯೆಗೂ ಕೂಡ ನಾವು ಈ ಕುರಿತಾದಂತಹ ಮಾಹಿತಿಗಳನ್ನು ನೀಡ್ತೀವಿ. ಇವತ್ತು ನಾನು ಮಾತನಾಡ್ತಾ ಇರುವಂತಹ ವಿಷಯ ಗುಣಮಟ್ಟದ ಜೀವನ. ಗುಣಮಟ್ಟದ ಜೀವನಕ್ಕಾಗಿ ಇವತ್ತು ಮನುಷ್ಯರು ಪ್ರಯತ್ನ ಪಡ್ತಾ ಇರುವಂಥದ್ದು. ಏನು ಗುಣಮಟ್ಟದ ಜೀವನ ಅಂದರೆ? ಗುಣಮಟ್ಟದ ಜೀವನ ಅಂದರೆ ನಾವು ವಾಸಿಸುವಂತಹ ಮನೆ, ಗುಣಮಟ್ಟದ ಜೀವನ ಅಂದರೆ ನಾವು ಹಾಕ್ಕೊಳ್ತಾ ಇರುವಂತಹ ಬಟ್ಟೆ, ನಾವು ಸೇವಿಸ್ತಾ ಇರುವಂತಹ ಆಹಾರ, ನಮಗೆ ಒದಗ್ತಾ ಇರುವಂತಹ ಮನರಂಜನೆಗಳು, ಇವು ಎಲ್ಲವನ್ನು ನಾವು ಕ್ವಾಲಿಟಿ ಆಫ್ ಲೈಫ್, ನಮ್ಮ ಗುಣಮಟ್ಟದ ಜೀವನ, ನಮ್ಮ ಜೀವನದ ಗುಣಮಟ್ಟ ಸುಧಾರಿಸ್ತಾ ಇದೆ ಹೀಗೆ ಹೇಳ್ತಾ ಇದ್ದೀವಿ, ಹಾಗೆ ಅಂತ ನಂಬ್ಕೊಳ್ತಾ ಇದ್ದೀವಿ. ಆದರೆ ಬರ್ತಾ ಬರ್ತಾ ನಮ್ಗೆ ಅರ್ಥ ಆಗ್ತಾ ಇದೆ, ಗುಣಮಟ್ಟದ ಜೀವನ ಅಂದರೆ ಇದಿಷ್ಟೇ ಅಲ್ಲ. ಗುಣಮಟ್ಟದ ಜೀವನ ಅಂದರೆ ನಾವು ಎಷ್ಟು ಸಂತೋಷವಾಗಿದ್ದೀವಿ, ನಾವು ಎಷ್ಟು ನೆಮ್ಮದಿಯಾಗಿ ಇದ್ದೀವಿ, ಅಷ್ಟೇ ಅಲ್ಲ, ನಾವೆಷ್ಟು ಸಮಾಧಾನದಿಂದಿದ್ದೀವಿ, ನಾವು ಎಂತಹ ಆಲೋಚನೆಗಳನ್ನು ಮಾಡ್ತಾ ಇದ್ದೀವಿ. ಅಂದರೆ ಗುಣಮಟ್ಟದ ಜೀವನ ಅನ್ನೋದು ನಮ್ಮ ಮನಸ್ಸಿಗೆ ಸಂಬಂಧಿಸಿದ್ದು. ಗುಣಮಟ್ಟದ ಜೀವನವನ್ನು ನಾವು ಹೊಂದಿರುವಂತಹ ಆಸ್ತಿ, ಐಶ್ವರ್ಯ, ಉಡುವ ಬಟ್ಟೆ, ಆಹಾರ ಇವುಗಳು ಅಂದುಕೊಂಡ್ರೆ ಇದು ಒಂದು ತೂಕ. ಆದರೆ ಇದಕ್ಕಿಂತ ದೊಡ್ಡ ತೂಕದ್ದು ಗುಣಮಟ್ಟದ ಜೀವನ ಅಂದರೆ ನಮ್ಮ ಆಲೋಚನೆಯ ಗುಣಮಟ್ಟ, ಗುಣಮಟ್ಟದ ಜೀವನ ಅಂದರೆ ನಮ್ಮ ಮನಸ್ಥಿತಿ, ಗುಣಮಟ್ಟದ ಜೀವನ ಅಂದರೆ ನಾವು ಹೊಂದಿರುವ ಸಮಾಧಾನ, ಶಾಂತಿ, ನೆಮ್ಮದಿ, ಸಂತೃಪ್ತಿ ಇವೆಲ್ಲವೂ ಒಳಗೊಂಡಿದೆ. ಹಾಗಾದರೆ ಇಂತಹ ಗುಣಮಟ್ಟದ ಜೀವನವನ್ನು ಹೇಗೆ ಹೊಂದಬೇಕು? ಆಯ್ತಪ್ಪ, ಗುಣಮಟ್ಟದ ಜೀವನವನ್ನು ಬೇರೆ ಬೇರೆ ರೀತಿ ವಸ್ತುಗಳ ಮೂಲಕ ಅಂತ ಆದರೆ ಅದನ್ನು ತೊಗೊಂಡ್ಬಿಟ್ರೆ ಆಗೋಗೋದು. ಒಳ್ಳೆ ಮನೆ ಕಟ್ಟಿದ್ರೆ, ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೆ, ಬೇಕಾದಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದ್ದರೆ, ಆಹಾರಗಳು ಚೆನ್ನಾಗಿದ್ದರೆ, ಅಥವಾ ನಾವು ಒಡನಾಡುವ ವ್ಯಕ್ತಿಗಳೆಲ್ಲ ಒಂದು ಮಟ್ಟದಲ್ಲಿ ಇದ್ದರೆ, ಓ ಅದು ಗುಣಮಟ್ಟದ ಜೀವನ ಮಾಡ್ಕೊಂಡು ಬಿಡ್ಬೋದು. ಆದರೆ ಗುಣಮಟ್ಟದ ಜೀವನ ನಮ್ಮ ಮನಸ್ಸಿಗೆ ಸಂಬಂಧಿಸಿದ್ದಾದರೆ ಈಗ ಬದಲಾವಣೆಯನ್ನು ನಾವು ನಮ್ಮೊಳಗೆ ಮಾಡಿಕೊಳ್ಬೇಕು. ಗುಣಮಟ್ಟದ ಜೀವನವನ್ನು ಹೊಂದೋದು ಹೇಗೆ? ತುಂಬ ಸಂಶೋಧನೆಗಳು ನಡೆದವು ಈ ಕುರಿತಾಗಿ. ಆದರೆ ಒಂದು ಮುಖ್ಯವಾದಂತಹ ಒಂದು ವಿಚಾರ ಏನು ಹೊರಗೆ ಬಂತು ಅಂದರೆ, ಬೇರೆಯವರನ್ನು ಸಂತೋಷ ಪಡಿಸೋದಕ್ಕಾಗಿ ನಾವು ಪ್ರಯತ್ನ ಪಡೋದಿದೆಯಲ್ಲ, ಬೇರೆಯವರಲ್ಲಿ ಒಂದು ಆನಂದವನ್ನು ಮೂಡಿಸೋದಕ್ಕಾಗಿ ನಾವು ಶ್ರಮ ಪಡ್ತೀವಲ್ಲ, ಬೇರೆಯವರಿಗಾಗಿ ಏನಾದರೂ ಮಾಡ್ತೀವಲ್ಲ, ಅದರಲ್ಲಿ ನಮಗೆ ಸಂತೋಷ ಇದೆ, ಅದರಲ್ಲಿ ನಮಗೆ ಆನಂದ ಇದೆ. ಅದು ನಿಜವಾದ ಗುಣಮಟ್ಟದ ಜೀವನಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ಅಲ್ಲಿವರೆಗೂ ನಾವು ಅಂದ್ಕೊಂಡಿದ್ವಿ ನಾವು ಸಂತೋಷವಾಗಿರಬೇಕು, ನಾವು ಖುಷಿಯಾಗಿರಬೇಕು. ಖಂಡಿತ ಹೌದು.
ನಾನೊಬ್ಬನೇ ಖುಷಿಯಾಗಿರಬೇಕು, ನಾನೊಬ್ಬನೇ ಸಂತೋಷವಾಗಿರಬೇಕು ಆಗಲ್ಲ. ಬೇರೆಯವರು ಸಂತೋಷವಾಗಿದ್ದಾಗ, ನಮ್ಮ ಜೊತೆಗೆ ಇರುವವರೆಲ್ಲರೂ ನೆಮ್ಮದಿಯಿಂದ ಇದ್ದಾಗ, ಅದು ಒಂದು ಕುಟುಂಬ ಇರಬಹುದು, ಗಂಡ ಹೆಂಡತಿ ಇರಬಹುದು, ತಂದೆ ಮಕ್ಕಳು, ತಾಯಿ ಮಕ್ಕಳು, ಎಲ್ಲರೂ ಸಂತೋಷವಾಗಿದ್ದಾಗ ನಾನು ಸಂತೋಷವಾಗಿರ್ತೀನಿ. ಯಾರೋ ಒಬ್ಬರು ದುಃಖದಲ್ಲಿದ್ದರೆ, ಯಾರೋ ಒಬ್ಬರು ಸಂಕಟದಲ್ಲಿದ್ದರೆ ಹೇಗೆ ಇನ್ನೊಬ್ಬರು ಸಂತೋಷವಾಗಿರೋದಕ್ಕಾಗತ್ತೆ? ಹಾಗಾಗಿ ಗುಣಮಟ್ಟದ ಜೀವನ ಬೇಕು ಅಂದಾಗ ಬೇರೆಯವರ ಸಂತೋಷದಲ್ಲಿಯೂ ನಮ್ಮ ಸಂತೋಷವನ್ನು ನಾವು ಕಾಣಬೇಕು. ಬೇರೆಯವ್ರನ್ನ ಸಂತೋಷವಾಗಿಡೋದು ಒಂದು ರೀತಿ ಆಯಿತು, ಎಷ್ಟೋ ಸರಿ ಅದು ನಮ್ಮ ಹತ್ರ ಆಗಲ್ಲ. ಆಗ ಬೇರೆಯವರು ಸಂತೋಷ ಪಡೋದನ್ನು ನೋಡಿಯೂ ನಾವು ಸಂತೋಷ ಪಡಬೇಕು. ಬೇರೆಯವರು ಖುಷಿಯಾಗಿ ಇರುವುದನ್ನು ನೋಡಿ ನಾವು ಖುಷಿ ಪಡಬೇಕು. ಆದರೆ ನಮಗೇನಾಗುತ್ತೆ, ಬೇರೆಯವರ ಸಂತೋಷ ನೋಡಿದಾಗ, ಬೇರೆಯವರ ಖುಷಿ ನೋಡಿದಾಗ ನಮಗೆ ಅರಿತೋ ಅರಿಯದೆಯೋ ಒಂದು ಸಣ್ಣ ಅಸೂಯೆಯ ಭಾವನೆ ಬಂದು ಬಿಡುತ್ತೆ. ಅಷ್ಟು ಬಂದರೆ ಸಾಕು, ಮನಸ್ಸಿನ ನೆಮ್ಮದಿ ನುಚ್ಚು ನೂರಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಗುಣಮಟ್ಟದ ಜೀವನಕ್ಕೆ ನಮ್ಮ ಒಳಗಿನ ಸಂತೋಷ ಬಹಳ ಮುಖ್ಯವಾಗುತ್ತೆ. ನಮ್ಮ ಒಳಗಿನ ಸಂತೋಷವನ್ನು ಹೊಂದೋದು ನಾವು ಬೇರೆಯವರ ಸಂತೋಷದಲ್ಲಿ ಪಾಲ್ಗೊಂಡಾಗ, ಬೇರೆಯವರಿಗೆ ಸಂತೋಷವನ್ನು ಕೊಟ್ಟಾಗ. ಇನ್ನು ಬಹಳ ಜನರನ್ನು ನೋಡಿದ್ದೀನಿ, ಅವರು ಎಲ್ಲ ಹೋದರೂ ಜಗಳ ಆಡ್ತಾರೆ, ಒಂದು ರೀತಿಯ ಕಿರಿಕಿರಿಯನ್ನು ಅನುಭವಿಸ್ತಾರೆ. ಅಂಗಡಿಗೆ ಹೋದರೆ ಜಗಳ ಆಡಿ ಬರ್ತಾರೆ, ದೇವಸ್ಥಾನಗಳಿಗೆ ಹೋದರೆ ಜಗಳ ಆಡಿ ಬರ್ತಾರೆ, ನಾಲ್ಕು ಜನ ಇರುವಲ್ಲಿ ಏನೋ ಒಂದು ವಾದಗಳನ್ನು ಮಾಡಿ, ಅಲ್ಲಿ ಏನೋ ಆಕ್ಷೇಪಗಳನ್ನು ಮಾಡಿ ಒಂದು ವಾತಾವರಣವನ್ನು ಕಲುಷಿತಗೊಳಿಸ್ತಾರೆ. ಸಾಮಾನ್ಯವಾಗಿ ಇವರನ್ನು ಜಗಳಗಂಟರು ಅಂತಾನೆ ನಾವು ಕರೆದು ಬಿಡ್ತೀವಿ. ಎಲ್ಲಿ ಹೋದರೂ ಇವ್ರದ್ದೊಂದು ಜಗಳ ಇರುತ್ತಲ್ಲ ಅಂತೀವಿ. ಮೂಲಭೂತವಾಗಿರೋದು ಅವ್ರಿಗೆ ಹೊರಗಡೆಗೆ ಕಾಣ್ತಾ ಇರುವಂತಹ ಸಮಸ್ಯೆಗಳಲ್ಲ, ಅವರ ಒಳಗೆ ಕಿರಿಕಿರಿ ಇದೆ, ಅವರ ಒಳಗೆ ಬೇಸರ ಇದೆ, ಅವರ ಒಳಗೆ ಅಸಮಾಧಾನ ಇದೆ. ಹಾಗಾಗಿ ಅದು ಹೊರಗೆ ವ್ಯಕ್ತವಾಗುತ್ತೆ. ಅವರ ಒಳಗೆ ಸಮಾಧಾನ ಇಲ್ಲ, ಅದಕ್ಕೆ ಹೊರಗೆ ಹೋದಾಗ ಅದು ವ್ಯಕ್ತವಾಗುತ್ತೆ ಜಗಳದ ರೂಪದಲ್ಲಿ, ಆಕ್ಷೇಪದ ರೂಪದಲ್ಲಿ, ಅಸಮಾಧಾನದ ರೂಪದಲ್ಲಿ. ದೇವಸ್ಥಾನಗಳಿಗೆ ಹೋದರು ಅಲ್ಲೂ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಹಂಗಾಗ್ತಾ ಇಲ್ಲ, ಹಿಂಗಾಗ್ತಾ ಇಲ್ಲ ಅಂತ ಅಲ್ಲೂ ಮತ್ತೆ ಯಾರ ಜೊತೆಗಾದರೂ ಒಂದು ಜಗಳ. ಅಂದರೆ ನನಗೆ ಬೇರೆಯವರ ಜೊತೆಗೆ ಜಗಳ ಆಗ್ತಾ ಇದೆ ಅಂದರೆ, ಬೇರೆಯವರ ದೋಷಗಳೇ ನನಗೆ ಜಾಸ್ತಿ ಜಾಸ್ತಿ ಕಾಣ್ತಾ ಇದೆ ಅಂದರೆ, ನಾನು ಒಂದು ಗುಂಪಿನಲ್ಲಿ ಕಿರಿಕಿರಿ ಅನುಭವಿಸ್ತಾ ಇದ್ದೀನಿ ಅಂದರೆ, ಆ ಎಲ್ಲ ಗುಣಗಳು, ಕಿರಿಕಿರಿ, ಅಸಮಾಧಾನ, ಯಾವುದೋ ಒಂದು ಹಿಂಸೆ ನನ್ನ ಒಳಗಿದೆ ಅನ್ನೋದು ನನಗೆ ಅರ್ಥವಾಗಬೇಕು. ಇದು ನನಗೆ ಅರ್ಥವಾದರೆ ನನಗೆ ಗೊತ್ತಾಗಬೇಕು ನನ್ನ ಒಳಗೆ ನಾನು ಸಂತೋಷವಾಗಿಲ್ಲ ಅಂತ. ನನ್ನ ಒಳಗೆ ಸಂತೋಷವಾಗಿಲ್ಲ ಅಂದಾಗ ನನಗೆ ಅರ್ಥವಾಗಬೇಕು ನನ್ನ ಕ್ವಾಲಿಟಿ ಆಫ್ ಲೈಫ್ ಇನ್ನೂ ಇಂಪ್ರೂವ್ ಆಗಬೇಕು ಅಂತ, ನನ್ನ ಜೀವನದ ಗುಣಮಟ್ಟ ಇನ್ನೂ ಸುಧಾರಿಸಬೇಕು ಅಂತ. ಹೀಗೆ ಭರವಸೆ ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ ವ್ಯಕ್ತಿಯ, ಕುಟುಂಬದ ಜೀವನದ ಗುಣಮಟ್ಟ ಸುಧಾರಣೆಗೆ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಡ್ತಾ ಇದೆ. ತಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ, ಕಮೆಂಟ್ ಮಾಡುವ ಮೂಲಕ, ಹಲವಾರು ಜನರಿಗೆ ಅದನ್ನು ಶೇರ್ ಮಾಡುವ ಮೂಲಕ ಬೆಂಬಲಿಸ್ತಾ ಇದ್ದೀರಿ. ತಮಗೆ ಕೃತಜ್ಞತೆಗಳು, ಧನ್ಯವಾದಗಳು, ನಮಸ್ಕಾರ.